ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಕುಸುಬೆ ಮತ್ತು ಎಳ್ಳು ಬೆಳ್ಳುಳ್ಳಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 17 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 17 ಫೆಬ್ರವರಿ 2024 ಶನಿವಾರ. ಎಳ್ಳು ಬೆಲೆಯನ್ನು ನೋಡ್ತಿದ್ವಿ. ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 11,000, ಗರಿಷ್ಠ ಬೆಲೆ 14,000, ಮಧ್ಯಸ್ಥ ಬೆಲೆ 12,500. ಕುಸುಬೆ ಬೆಲೆ ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 3750, ಮ್ಯಾಕ್ಸಿಮಮ್ ಬೆಲೆ 4200, ಮಧ್ಯಸ್ಥ ಬೆಲೆ 4000. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 4009, ಇದು ಗರಿಷ್ಠ ಮಧ್ಯಸ್ಥ ಬೆಲೆ ಸಹ 4009 ಇದೆ. ಇನ್ನು ಬೆಳ್ಳುಳ್ಳಿ ಬೆಲೆಯನ್ನು ನೋಡಿದರೆ ಕನಿಷ್ಠ ಇಲ್ಲಿ ಚಿಂತಾಮಣಿ ಕೃಷಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 6000, ಮ್ಯಾಕ್ಸಿಮಮ್ ಬೆಲೆ 8000, ಮಧ್ಯಸ್ಥ ಬೆಲೆ 7000. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಎಳ್ಳು, ಕುಸುಬೆ ಮತ್ತು ಬೆಳ್ಳುಳ್ಳಿ ಬೆಲೆಗಳು ದಿನಾಂಕ 17 ಫೆಬ್ರವರಿ 2024. ಈ ಶನಿವಾರ ಆದ್ದರಿಂದ ಇಲ್ಲಿ ಮಾರ್ಕೆಟ್ ಎಂಬುದು ಭಾಳ ಕಡಿಮೆ ಮಾರ್ಕೆಟ್ ಎಂಬುದು ಹೋಗಿದೆ ಸ್ನೇಹಿತರೆ, ಎಳ್ಳು ಕುಸುಬೆ ಬೆಲೆ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.